Coming straight to point, Darshan bail ವಿಚಾರಕ್ಕೆ ಬರೋಣ. ದರ್ಶನ್ ಅವರ ಲಾಯರು ಕೋರ್ಟ್ಗೆ ಹೇಳಿದ್ದು, L5 ಯಾವುದೋ ಒಂದು ಸ್ಪೈನಲ್ ಕಾರ್ಡು ಹೆಚ್ಚು ಕಮ್ಮಿ ಆಗಿದೆ, ಅದನ್ನೇನಾದ್ರೂ ಟ್ರೀಟ್ ಮಾಡ್ದಿರಾ ದರ್ಶನ್ನ ಜೈಲಲ್ಲೇ ಮಡಗಿದ್ರೆ lakwa ಹೊಡೆಯುತ್ತೆ ಅಂತಂದ್ರು. ಈ ರಿವ್ಯೂನ ಅಥವಾ ಈ ರೆಪ್ರೆಸೆಂಟೇಷನ್ ಕೇಳಿದಂತ ಹೈಕೋರ್ಟ್ ಒಂದು ಮೆಡಿಕಲ್ ಇಂಟ್ರಿಮ್ ಬೇಲ್ ಅನ್ನ ಕೊಟ್ಟಿದೆ. ಅಂದ್ರೆ ಹೋಗೋ, ಏನ್ ಬೇಕೋ ಟ್ರೀಟ್ಮೆಂಟ್ ತಗೊಂಡು ಇಮಿಡಿಯೇಟ್ ಆಗಿ ಆಪರೇಷನ್ ತಗೊಂಡು ವಾಪಸ್ ಬರಬೇಕು ಅಂತ. ಈ ಕೋರ್ಟ್ಗೆ ಮಾಹಿತಿ ಕೊಟ್ಟರು ಅವ್ರ ವಕೀಲರು ಅಥವಾ ಗೊತ್ತಿಲ್ಲ, ಮಿಸ್ಗೈಡ್ ಮಾಡಿದ್ರು. ಕಾರಣ ಯಾಕೆ ಅಂತಂದ್ರೆ ಬಂದಾಗ್ಲೇ 15 ದಿವಸ ಆಯ್ತು, ಬರೀ ಅಡ್ಮಿಟ್ ಆಗಿದ್ದಾರೆ ಬಿಟ್ರೆ ಏನೂ ಆಗಿಲ್ಲ. ಆಮೇಲೆ ಅವ್ರ ವಕೀಲರು ಹೇಳ್ದಂಗೆ ಯಾವ ಲಕ್ವಾನೂ ಹೊಡೆದಿಲ್ಲ. lakwa ಹೊಡೆದಿಲ್ಲ ಅಂದ್ಮೇಲೆ lakwa ಹೊಡಿತದೆ ಅಂತ ಕೋರ್ಟ್ಗೆ ಹೇಳುವಂತ ಅವಶ್ಯಕತೆ ಏನಿತ್ತು? ಹೊಡಿಬೇಕಾಯ್ತಲ್ಲ lakwa. ಟ್ರೀಟ್ ಮಾಡಿಲ್ಲ ಅಂದ್ರೆ lakwa ಹೊಡೆಯುತ್ತೆ ಅಂತ ಅವರ ವಕೀಲರ ವಾದ ಆಗಿತ್ತು. ಕೋರ್ಟ್ ಕೊಟ್ಟಿರೋದೇನಾದ್ರೂ ಸುಳ್ಳು ಅಂತ ಗೊತ್ತಾದ್ರೆ ಖಂಡಿತವಾಗಿ ಅವನ ಜೀವನದಲ್ಲಿ ಬೇಲ್ ಸಿಗಲ್ಲ ಅವನಿಗೆ. ಅದೇ ಜೈಲಲ್ಲಿ ಕೊಳಿಬೇಕಾಗ್ತದೆ.